ಶ್ರೀ ಗುರುಭ್ಯೋ ನಮಃ. ಯಾದೇವಿ ಸರ್ವಭೂತೇಷು ಧೈರ್ಯ ರೂಪೇಣ ಸಂಸ್ಥಿತ ನಮಸ್ತಸ್ತೆ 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 ನಮೋ ನಮಃ. ವೀಕ್ಷಕರೇ, ಈ ನಿಮ್ಮ ಸಿದ್ದು ಮಾಡುವಂತಹ ಪರಿಪೂರ್ಣವಾದಂತಹ ನಮಸ್ಕಾರಗಳು. ಜೊತೆಗೆ ನವರಾತ್ರಿಯ ಮೂರನೇ ದಿವಸದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಕೂಡ ಆದರದ ಸ್ವಾಗತ. ವೀಕ್ಷಕರೇ, ನವರಾತ್ರಿಯ ಮೂರನೇ ದಿವಸವಾದ ಇಂದು ಅಮ್ಮನವರು ಶಿವನನ್ನ ಮದುವೆಯಾಗಿ ಚಂದ್ರಘಂಟಾ ದೇವಿ ಅವತಾರದಲ್ಲಿ ಬರುವಂತದ್ದು. ಅಮ್ಮನವರು ಚಂದ್ರಘಂಟಾ ದೇವಿ ಅವತಾರದಲ್ಲಿ ಬರುವಂತಹ ಸಂದರ್ಭದಲ್ಲಿ ಬೂದವಣ್ಣದ ವಸ್ತ್ರವನ್ನ ಧಾರಣೆ ಮಾಡಿರ್ತಾಳೆ. ಮತ್ತೆ ಒಂದು ಹಸ್ತದಲ್ಲಿ ಗಂಟೆಯನ್ನ ಹಿಡಿದಿರ್ತಾಳೆ. ಗಂಟೆಯನ್ನಿರುವಂತಹ ಈ ಮಹಾಶಕ್ತಿ ಮಹಾತಾಯಿಯನ್ನ ಪೂಜೆ ಮಾಡೋದ್ರಿಂದ ಮಾನಸಿಕ ನೆಮ್ಮದಿ ದೊರಕುವಂಥದ್ದು, ಮನೆಯಲ್ಲಿ ಧೈರ್ಯದ ವಾತಾವರಣ ದೊರಕುವಂಥದ್ದು. ಇದೇ ಈ ಒಂದು ಸಂದರ್ಭದಲ್ಲಿ ಗುರು ಹಿರಿಯರನ್ನ ಆರಾಧನೆ ಮಾಡೋದ್ರಿಂದ ಮತ್ತಷ್ಟು ಫಲಗಳನ್ನ ಸಿದ್ಧಿಪಡಿಸ್ಕೊಬಹುದು. ಅದೇ ರೀತಿಯಾಗಿ ಅಮ್ಮನವರ ಆರಾಧನೆ ಜೊತೆಯಲ್ಲಿ ತಮ್ಮ ಕುಲದೈವದ ಆರಾಧನೆಯನ್ನು ಮಾಡೋದ್ರಿಂದ ಸರ್ವ ಇಷ್ಟಾರ್ಥಗಳನ್ನು ಕೂಡ ಈಡೇರಿಸಿಕೊಡ್ಬೋದು. ಯಥಾಶಕ್ತಿ ರೂಪಕವಾಗಿ ಈ ನವರಾತ್ರಿಯ ಮೂರನೇ ದಿವಸದ ಜೊತೆಗೆ 9 ದಿವಸಗಳು ಕೂಡ ದವಸ ಧಾನ್ಯಗಳನ್ನ ಕೊಡುಗೆಯಾಗಿ ಕೊಡುವಂಥದ್ದು, ದಾನವಾಗಿ ಕೊಡುವಂಥದ್ದು, ಮತ್ತೆ ಅನಾಥಾಶ್ರಮಗಳಿಗೆ ತಮ್ಮ ಕೈಲಾದಂತಹ ಸೇವೆ ಮಾಡುವಂಥದ್ದು, ಮತ್ತೆ ಈ ರಸ್ತೆಯಲ್ಲಿ ಭಿಕ್ಷೆಯನ್ನ ಬೇಡ್ತಕ್ಕಂಥವ್ರಿಗೆ ತಮ್ಮ ಕೈಲಾದಂತಹ ಸಹಾಯವನ್ನ ಮಾಡೋದ್ರಿಂದ ಅಮ್ಮನವರ ಅನುಗ್ರಹ ಆದಷ್ಟು ಬೇಗನೆ ದೊರಕ್ತದೆ. ಮತ್ತೆ ಜೊತೆಯಲ್ಲಿ ತಮಗೆ ಆ ಜನ್ಮ ಅಂದ್ರೆ ತಮ್ಮ ಹಿಂದಿನ ಕಾಲದಿಂದಲೂ ಕೂಡ ಪಿತೃದೋಷ ಇರಬಹುದು, ಅದೇ ರೀತಿಯಾಗಿ ಸರ್ಪದೋಷ ಅಂತಕ್ಕಂಥ ಇರ್ಬೋದು, ಭೂಮಿಗೆ ಸಂಬಂಧಪಟ್ಟಂತಹ ದೋಷ ಇರ್ಬೋದು. ಈ ನವರಾತ್ರಿಯ 9 ದಿವಸದಲ್ಲಿ ಕೂಡ ನೀವು ದಾನ ಧರ್ಮಾದಿಗಳನ್ನ ಮಾಡೋದ್ರಿಂದ ಪರಿಪೂರ್ಣವಾದಂತಹ ಅನುಗ್ರಹವನ್ನ ದೊರಕುದ್ರ ಜೊತೆಯಲ್ಲಿ ತಮಗಿರುವಂತಹ ಸರ್ವ ದೋಷಗಳನ್ನು ಕೂಡ ಅಮ್ಮನವರು ನಿವಾರಣೆಯನ್ನ ಮಾಡ್ತಾಳೆ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಶ್ರದ್ಧಾ ಭಕ್ತಿಯಿಂದ ಅಮ್ಮನವರನ್ನ ಆರಾಧನೆ ಮಾಡ್ತೀರಾ ಅಂತ ಹೇಳ್ಕೊಂತ ನಾಳೆ ನಾಲ್ಕನೇ ದಿವಸದ ವಿಡಿಯೋದೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ವೀಕ್ಷಕರೇ, ಶ್ರೀ ಗುರುಭ್ಯೋ ನಮಃ.